ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ EC ಬೇಕಿತ್ತು ಅಂದರೆ ಕಾವೇರಿ ಆನ್ಲೈನ್ ಸರ್ವಿಸ್ನಲ್ಲಿ ಸೆಲ್ಫಾಗಿ ಅಪ್ಲೈ ಮಾಡಿ ಹೇಗೆ ECನ ತರಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಮೊದಲೆಲ್ಲ ನಿಮಗೆ EC ಬೇಕಿತ್ತು ಅಂದರೆ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗಿ ನೀವು ಅಪ್ಲೈ ಮಾಡಿ ಪಡ್ಕೋಬೇಕಿತ್ತು. ಇವಾಗ ಎಲ್ಲನೂ ಕೂಡ ಆನ್ಲೈನ್ ಮಾಡಿದ್ದಾರೆ. ನಿಮಗೆ 40 ವರ್ಷದಿಂದ ECಯಿಂದ ನೀವು ಆನ್ಲೈನಲ್ಲೇ ಪಡ್ಕೋಬೋದು. ಯಾವ ರೀತಿ ಅಪ್ಲೈ ಮಾಡಿ ನೀವು ECಗೆ ತರಿಸ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಕಾವೇರಿ ಆನ್ಲೈನ್ಗೆ ಲಾಗಿನ್ ಆಗಬೇಕು ಅಂದರೆ ನೀವು ಫಸ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ವಿಡಿಯೋ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಆ ವಿಡಿಯೋ ನೋಡಿ ನೀವು ಕಾವೇರಿ ಆನ್ಲೈನ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ನೀವು ಸಕ್ಸಸ್ಫುಲ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ ನಂತರ ನಿಮ್ಮ ಜಿಮೇಲ್ಗೆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಬರುತ್ತೆ. ಆ ಯೂಸರ್ ನೇಮು ಪಾಸ್ವರ್ಡ್ನ ಹಾಕಿ ನೀವು ಲಾಗಿನ್ ಮಾಡ್ಕೊಂಡ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆನೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಹಾಕ್ಲಿಕ್ಕೆ ಒಂದು ಆಪ್ಷನ್ ಶೋ ಆಗುತ್ತೆ. ನೀವು ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಪಾಪಪ್ ಬರುತ್ತೆ, ಕಂಟಿನ್ಯೂ ಅಂತ ಮಾಡಿ. ನಂತರ ನಿಮಗೆ EC ಯಾವ ಅವಧಿಗೆ ಬೇಕು ಅಂತ ಕೇಳುತ್ತೆ. ಇಲ್ಲಿ ಆಫ್ಟರ್ 1/1/2004, ಬಿಫೋರ್ 1/1/2004 ಅಂತ ಎರಡು ಆಪ್ಷನ್ ಬರುತ್ತೆ. ನಿಮಗೆ 2004ರಿಂದ ಇತ್ತೀಚೆಗೆ EC ಬೇಕಿತ್ತು ಅಂದರೆ ಆಫ್ಟರ್ 1/1/2004 ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಹಳೇದು ಬೇಕಿತ್ತು ಅಂದರೆ ಬಿಫೋರ್ 1/1/2004 ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು 14 ವರ್ಷದ EC ಬೇಕಾಗಿರೋದ್ರಿಂದ 1/1/2004ನ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಅಂತ ಮಾಡ್ತಾ ಇದ್ದೀನಿ. ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಕಾಲಮ್ಗಳನ್ನು ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ಹೇಳಿ ನಾನು ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ನೇಹಿತರ, ಮೇಲ್ಗಡೆ ನೀವು ಪ್ರಾಪರ್ಟಿನ ಯಾವ ರೀತಿ ಸರ್ಚ್ ಮಾಡ್ತೀರಾ ಅಂತ ಕೇಳುತ್ತೆ. ನಾನಿಲ್ಲಿ ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಅಂತ ಪ್ರಾಪರ್ಟಿ ನಂಬರ್ ಮೇಲೆ ಸರ್ಚ್ ಮಾಡ್ತಾ ಇದ್ದೀನಿ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡೆ. ನಂತರ ಡಿಸ್ಟಿಕ್ಕು, ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ, ಹಾಗೆ ನಿಮ್ಮ ವಿಲೇಜು ಎಲ್ಲಿ ಬರುತ್ತೆ ನಿಮ್ಮ ಪ್ರಾಪರ್ಟಿ, ಆ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪ್ರಾಪರ್ಟಿ ಟೈಪ್ ಅಂತ ಬರುತ್ತೆ. ಇಲ್ಲಿ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಮತ್ತು ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅಂತ ಬರುತ್ತೆ. ಅಗ್ರಿಕಲ್ಚರ್ ಅಂತ ಅಂದರೆ ಕೃಷಿ ಭೂಮಿಗೆ ಹಾಕ್ತಕ್ಕಂಥವ್ರು ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್ ಹಾಕಿ. ಒಂದು ವೇಳೆ ನಾನ್ ಅಗ್ರಿಕಲ್ಚರ್ ಅಂದರೆ ನಿಮ್ಮ ಸೈಟು, ನಿಮ್ಮ ಮನೆ, ಹಾಗೆ ನಿಮ್ಮ ಖಾಲಿ ನಿವೇಶನಗಳಿತ್ತು ಅಂದರೆ ನೀವು ಇಲ್ಲಿ ನಾನ್ ಅಗ್ರಿಕಲ್ಚರ್ ಸೆಲೆಕ್ಟ್ ಮಾಡ್ಕೋಬೇಕು. ಒಂದು ವೇಳೆ ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ರೀತಿ ನಿಮಗೆ ಮ್ಯಾಪು ಶೋ ಆಗುತ್ತೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಪ್ರಾಪರ್ಟಿನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಆ ಮ್ಯಾಪ್ನ ಜೂಮ್ ಮಾಡ್ಕೊಂಡು ಹೋದಾಗ ನಿಮ್ಮ ಪ್ರಾಪರ್ಟಿ ಸಿಗುತ್ತೆ. ಅದ ನಂತರ ಆ ಪ್ರಾಪರ್ಟಿನ ಯಾರಕ್ಕೆ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಪ್ರಾಪರ್ಟಿಲಿ ಇರ್ತಕ್ಕಂಥ ಡೀಟೇಲ್ಸ್ ಎಲ್ಲ ಅಲ್ಲಿ ಫೆಚ್ ಆಗುತ್ತೆ. ನೀವು ಡೈರೆಕ್ಟಾಗಿ ಸಬ್ಮಿಟ್ ಮಾಡ್ಬೋದು. ಇವಾಗ ನಾನು ಡೈರೆಕ್ಟಾಗಿ ಪ್ರಾಪರ್ಟಿ ನಂಬರ್ ಮೇಲೆ ಹಾಕ್ತಾ ಇದ್ದೀನಿ. ನಾನು ಇವಾಗ ನಾನ್ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ ಕೆಳಗಡೆ ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಬರುತ್ತೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ ಸ್ನೇಹಿತರೆ. ನಿಮ್ಮ ಪ್ರಾಪರ್ಟಿ BDA ವ್ಯಾಪ್ತಿಗೆ ಬರುತ್ತಾ, BBMP ವ್ಯಾಪ್ತಿಗೆ ಬರುತ್ತಾ, ಹಾಗೆಯೇ ಬ್ಲಾಕ್ ನಂಬರ್ ಇದೆಯಾ, ಹಾಗೆಯೇ ಈ ಆಸ್ತಿನ ಮತ್ತು ಪ್ಲಾಟ್ ನಂಬರು ಎಲ್ಲ ಕೂಡ ಇಲ್ಲಿ ಸರ್ಚ್ ಮಾಡ್ಬೋದು. ಯಾವುದಿದ್ರು ಕೂಡ ಅಪ್ಲೈ ಮಾಡ್ಬೋದು. ಹೌಸ್ ನಂಬರು, ಹಾಗೆ ಜಿಂಜರ್ ನಂಬರು, ಹಾಗೆಯೇ ಇಲ್ಲಿ ನಂದು ಪ್ರಾಪರ್ಟಿ ನಂಬರ್ ಇದ್ದರೆ ಅದರಿಂದ ನಾನು ಪ್ರಾಪರ್ಟಿ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಿಮ್ಮದು ಪ್ರಾಪರ್ಟಿ ನಂಬರ್ನ ಹಾಕಬೇಕು. ಹಾಕಿದ ನಂತರ ಇಲ್ಲಿ ಕೆಳಗಡೆ ಆ್ಯಡ್ ಮೋರ್ ಅಂತ ಇದೆ. ಒಂದಕ್ಕಿಂತ ಹೆಚ್ಚಿನ ಪ್ರಾಪರ್ಟಿ ಇತ್ತು ಅಂದರೆ ಆ್ಯಡ್ ಮೋರ್ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಒಂದೇ ಇತ್ತು ಅಂದರೆ ಹಾಗೆಯೇ ಒಂದಕ್ಕೆ ಸರ್ಚ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಕ್ಕೆ ಯಾರ್ಯಾರು ಇದ್ದಾರೆ ನಿಮ್ಮ ಅಕ್ಕಪಕ್ಕದಲ್ಲಿ ಅದನ್ನು ಚೆಕ್ ಬಂದಿನ ಹಾಕಬೇಕು. ಅಂದರೆ ನಿಮ್ಮದು ನಿಮ್ಮ ನಿವೇಶನದ ಅಕ್ಕಪಕ್ಕ ಯಾರಿರ್ತಾರೆ, ಈಗ ಸಪೋಸು ಲ್ಯಾಂಡ್ ಓನರ್ ಇದ್ದರೆ, ಹಾಗೆಯೇ ಪಕ್ಕದಲ್ಲಿ ಹೌಸ್ಗಳಿದ್ರೆ, ಹಾಗೆಯೇ ಖಾಲಿ ನಿವೇಶನ ಇತ್ತು ಅಂದರೆ, ರೋಡ್ ಇತ್ತು ಅಂದರೆ ಆ ರೀತಿ ಹಾಕಿ. ಅಷ್ಟು ಹಾಕಿದ ನಂತರ ಇಲ್ಲಿ ಕೆಳಗಡೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ಯಾರ್ದು EC search ಮಾಡ್ತಿದ್ರೆ ಅವ್ರ ಹೆಸರನ್ನ ಹಾಕಿ. ಅಷ್ಟು ಹಾಕಿದ ನಂತರ ಇಲ್ಲಿ ಕೆಳಗಡೆ ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಬರುತ್ತೆ. ಇಲ್ಲಿ ನೀವು ಸ್ಕ್ವೇರ್ ಫೀಟ್ ಮತ್ತು ಸ್ಕ್ವೇರ್ ಮೀಟರ್ ಅಂತ ಎರಡು ಆಪ್ಷನ್ಗಳು ಬರುತ್ತೆ. ಸ್ಕ್ವೇರ್ ಫೀಟ್ ಅಂದರೆ ಅಡಿ ಲೆಕ್ಕದಲ್ಲಿ, ಸ್ಕ್ವೇರ್ ಮೀಟರ್ ಅಂದರೆ ನಿಮ್ಮದು ಅಡಿಯಿಂದ ಮೀಟರ್ ಕನ್ವರ್ಟ್ ಮಾಡಿ ಹಾಕೋಂಥದ್ದು. ನೀವೀಗ ಸ್ಕ್ವೇರ್ ಮೀಟರ್ ನಾನು ಕನ್ವರ್ಟ್ ಮಾಡಿ ಹಾಕೋದು ಹೇಗೆ ಅಂತ ನಾನು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮದು ಉತ್ತರ ದಕ್ಷಿಣ ಎಷ್ಟಿದೆ, ಪೂರ್ವ ಪಶ್ಚಿಮ ಎಷ್ಟಿದೆ ಅಂತ ಕೇಳುತ್ತೆ. ಇಲ್ಲಿ ನಾನು ಪೂರ್ವ ಪಶ್ಚಿಮ ಎಷ್ಟಿದೆ ಅಂತ ನಾನು ಅಡಿಯಿಂದ ನಾನು ಇದನ್ನ ಮೀಟರ್ ಕನ್ವರ್ಟ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿ ಮೊದಲಿಗೆ convert to square feet to square metre ಅಂತ ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಈ ರೀತಿ ಬರುತ್ತೆ. ಅಲ್ಲಿ ನೀವು ಜಸ್ಟ್ ಅಡಿ ಎಷ್ಟಿದೆ 30 ಅಡಿ ಅಂತ ಹಾಕಿ ಜಸ್ಟ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಮೀಟರ್ಗೆ ಸ್ಕ್ವೇರ್ ಮೀಟರ್ಗೆ ಕನ್ವರ್ಟ್ ಆಗುತ್ತೆ. ಅಲ್ಲಿ ನೀವು ಸಪೋಸ್ ಒಂದು 6 ಡಿಜಿಟ್ನ ಕಾಪಿ ಮಾಡಿಕೊಂಡು ನೀವು ಈ ಕಾಲಮ್ಗೆ ಹಾಕಬೇಕಾಗತ್ತೆ. ತದನಂತರ ನಾರ್ತು ಮತ್ತು ಸೌತು, ಉತ್ತರ ದಕ್ಷಿಣ ಅದು ಕೂಡ ಅಷ್ಟೇ. ಅದು 30 40 ಸೈಟ್ ಇತ್ತು ಅಂದರೆ ಈಗ 40ಕ್ಕೆ ಇಷ್ಟು ಬರುತ್ತೆ, 3.716 ಅಂತ ಹಾಕಿ. ನಂತರ ಪ್ರಾಪರ್ಟಿ ಮೆಜರಿಂಗ್ ಅಂತ ಬರುತ್ತೆ. ಇದು ಟೋಟಲಿಗೆ ಎರಡನ್ನೂ ಕೂಡ ನೀವು ಕೂಡ್ಕೊಂಡು ಅಂದರೆ ಇಂಟು ಮಾಡಬೇಕು. ಇಂಟು ಮಾಡಿ ಹಾಕಿದ್ರೆ 10.35 ಬರುತ್ತೆ. 2.78 ಇಂಟು 3.71 ಅಂತ ಮಾಡಿದ್ರೆ 10.35 ಅಂತ ಬರುತ್ತೆ. ನಂತರ ಪೀರಿಯಡ್ ಆಫ್ EC search ನಿಮ್ಗೆ ಯಾವ ಅವಧಿಗೆ ಬೇಕು ಅಂತ ಕೇಳುತ್ತೆ. ಇಲ್ಲಿ ನಾನು 2010ರಿಂದ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನನಗೆ 14 ವರ್ಷದ EC ಬೇಕಾಗಿರೋದ್ರಿಂದ ಇಲ್ಲಿ ಮಾರ್ಚ್ 1ರಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೈನಾನ್ಸಿಯಲ್ ಇಯರಿಂದ. ನಂತರ ಸ್ಟಿಲ್ ಡೇಟ್ ಅಂದರೆ ಇವತ್ತಿನ ತನಕ ನಾನು ಸರ್ಚ್ ಮಾಡ್ಕೋತಾ ಇದ್ದೀನಿ, ನವೆಂಬರ್ 29 ಗಂಟ. ನಂತರ ಇಲ್ಲಿ ಸರ್ಚ್ ಅಂತ ಮಾಡ್ತಾ ಇದ್ದೀನಿ. ಸರ್ಚ್ ಅಂತ ಮಾಡಿದ ನಂತರ ನಿಮ್ಮ EC search ಆಗುತ್ತೆ, ಈ ರೀತಿ ಶೋ ಆಗುತ್ತೆ. ಇಲ್ಲಿ ನಮೂನೆ 16 ತೋರಿಸುತ್ತೆ. ನಿಮ್ದು ಏನಾದ್ರು ಋಣಭಾರ ಕಂಡು ಬಂದಿತ್ತು ಅಂದರೆ, ಯಾವ್ದಾದ್ರು ಟ್ರಾನ್ಸಾಕ್ಷನ್ ಆಗಿತ್ತು ಅಂದರೆ ಫಾರಂ 15 ಶೋ ಆಗುತ್ತೆ, ನಿಮ್ಮದು ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅಂತ. ನಿಮ್ದು ಯಾವುದು ಋಣಭಾರ ಕಂಡು ಬರಲಿಲ್ಲ ಅಂದರೆ ಇಲ್ಲಿ ಜಸ್ಟ್ ನಿಮಗೆ ಫಾರಂ 16 ಬರುತ್ತೆ. ನೀವು ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಪ್ರೊಸೀಡ್ ಅಂತ ಮಾಡಬೇಕು. ತದನಂತರ ಈ ರೀತಿ ನಿಮಗೆ ಪೇಮೆಂಟ್ ಮಾಡಲಿಕ್ಕೆ ಕೇಳುತ್ತೆ. ನಿಮಗೆ EC ಬೇಕಿತ್ತು ಅಂದರೆ ಇಲ್ಲಿ ಮೇಕ್ ಪೇಮೆಂಟ್ ಅನ್ನೋ ಒಂದು ಆಪ್ಷನ್ ಇದೆ. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಮೆಂಟ್ ಮಾಡಲಿಕ್ಕೆ ಈ ರೀತಿ ಒಂದು ನೆಕ್ಸ್ಟ್ ಪೇಜ್ ಬರುತ್ತೆ. ಅದನ್ನ ಕಂಟಿನ್ಯೂ ಅಂತ ಮಾಡಿ. ಇವಾಗ ನಿಮ್ಮದು ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ನಾನು ಈಸಿ ಮೆಥಡ್ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಪಾವತಿ ವಿಧ ಅಂತ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೆಟ್ ಬ್ಯಾಂಕಿಂಗ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ಅದ್ರ ಕೆಳಗೆ ಇನ್ನೊಂದು ಆಪ್ಷನ್ ಓಪನ್ ಆಗ್ತದೆ. ಇಲ್ಲಿ ಸೆಲೆಕ್ಟ್ ಇ ಪಾವತಿ ಅಂತ ಬಂದರೆ ಇಲ್ಲಿ SBI E pay ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಕ್ಯಾಪ್ಸಾ ಮತ್ತು ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಈಸಿ ಮೆಥಡು UPIನ ಸೆಲೆಕ್ಟ್ ಮಾಡ್ಕೊಳ್ಳಿ. UPIಲ್ಲೂ ಕೂಡ ಎರಡು ಆಪ್ಷನ್ ಬರುತ್ತೆ. ನೀವು ಇಲ್ಲಿ UPI QR ಕೋಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪೇ now ಅಂತ ಮಾಡಿದ್ರೆ ನಿಮಗೆ ಒಂದು ಬಾರ್ ಕೋಡ್ ಶೋ ಆಗುತ್ತೆ. ಆವಾಗ ನಿಮ್ಮದು ಫೋನ್ಪೇ ಗೂಗಲ್ ಪೇನಲ್ಲಿ ಇರ್ತಕ್ಕಂಥ ಸ್ಕ್ಯಾನರ್ನ ಓಪನ್ ಮಾಡಿಕೊಂಡು ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ಗೆ ಸ್ಕ್ಯಾನ್ ಮಾಡಿ ನಿಮ್ಮ ಪಿನ್ ನಂಬರ್ ಹಾಕಿದ್ರೆ ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಆದ ನಂತರ ನೀವು ಯಾವುದೇ ಬ್ಯಾಕ್ ಬಟನ್ನ ಪ್ರೆಸ್ ಮಾಡಬೇಡಿ, ಆಟೋಮೆಟಿಕ್ಕಾಗಿ ಅದೇ ಕೂಡ ರೀಡೈರೆಕ್ಟ್ ಆಗುತ್ತೆ. ರೀಡೈರೆಕ್ಟ್ ಆಗಿ ನಿಮಗೆ ಒಂದು ರಿಸಿಪ್ಟ್ ಕೂಡ ಜನರೇಟ್ ಆಗುತ್ತೆ.
ಈ ರೆಸಿಪ್ಟ್ ನಿಮಗೆ ಬೇಕಿತ್ತು ಅಂದರೆ ನೀವು ಇಲ್ಲಿ ಪ್ರಿಂಟು ಕೂಡ ಮಾಡಿ ಇಟ್ಕೋಬೋದು. ಹಾಗೆಯೇ ನಿಮಗೆ ರೆಸಿಪ್ಟ್ ಏನು ಬೇಡ ಅಂತ ಹೇಳಿದ್ರೆ ಇಲ್ಲಿ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಇದೆ ಪಕ್ಕದಲ್ಲಿ, ನೀವು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಹೋಮ್ ಪೇಜ್ಗೆ ಹೋಗುತ್ತೆ. ಇಷ್ಟಾದ ನಂತರ ನಿಮ್ಮದು EC complete ಆಗಲ್ಲ. ಇವಾಗ ಮತ್ತೆ ಒಂದು ಪ್ರೊಸೀಜರ್ ಇದೆ, ಇಲ್ಲಿ ಇ ಸೈನ್ ಅಂತ ಕೇಳುತ್ತೆ. ನೀವು ಇಲ್ಲಿ ಇ ಸೈನ್ನ ಮಾಡಬೇಕಾಗತ್ತೆ. ನಾನೀಗ ಇ ಸೈನ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತು. ಇಲ್ಲಿ ಕೆಳಗಡೆ ಸೆಂಡ್ ಫಾರ್ ಇ ಸೈನ್ ಅನ್ನೋ ಒಂದು ಆಪ್ಷನ್ ಮತ್ತೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮ್ಮ ಆಧಾರ್ ನಂಬರು, ಯಾರ ಹೆಸರಲ್ಲಿ ಕಾವೇರಿ ಆನ್ಲೈನ್ನ ಲಾಗಿನ್ ಮಾಡ್ಕೊಂಡಿದ್ರೆ ಅವ್ರ ಆಧಾರ್ ನಂಬರ್ ಹಾಕಿ ನೀವು ಇಲ್ಲಿ ಗೆಟ್ OTP ಅಂತ ಮಾಡಬೇಕು. ತದನಂತರ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಕಾಣ್ತಾ ಇರೋ ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ಆ ಕನ್ಸಲ್ಟ್ ಬಾಕ್ಸ್ ಇದೆ, ಆ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ಸಕ್ಸಸ್ಫುಲ್ಲಾಗಿ ಇ ಸೈನ್ ಆಯಿತು ಅಂದರೆ ಆಟೋಮೆಟಿಕ್ ಅದೇ ರೀಡೈರೆಕ್ಟ್ ಆಗುತ್ತೆ. ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದು ಇಲ್ಲಿ ಸಬ್ಮಿಟ್ ಅಂತ ಒಂದು ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಬೇಕು. ಇವಾಗ ನಿಮ್ಮ EC successful ಆಗಿ ಸಬ್ಮಿಟ್ ಆಗಿದೆ ಅಂತ ಅರ್ಥ. ಇಲ್ಲಿ ನೀವು ನೋಡ್ಬೋದು ಸಕಲ ID ಕೂಡ ಅಲ್ಲಿ ಜನರೇಟ್ ಆಗಿದೆ. ನೀವು ಬೇಕಾದ್ರೆ ಕಾಪಿ ಮಾಡಿಕೊಂಡು ಟ್ರೇಸು ಕೂಡ ಮಾಡಿ ಚೆಕ್ ಮಾಡ್ಕೋಬೋದು. ಇವಾಗ ಕ್ಲೋಸ್ ಅಂತ ಮಾಡಿದ್ದೀನಿ, ಮತ್ತೆ ಹೋಮ್ ಪೇಜ್ ಬರ್ತದೆ. ಇಲ್ಲಿ ನೀವು ECಗೆ ಹಾಕಿರ್ತಕ್ಕಂಥದ್ದು ಇ ಸೈನ್ ಆಗಿಲ್ಲ ಅಂದರೆ ಅಲ್ಲಿ ವೇವ್ ಫಾರಮ್ 22 ಅಂತ ತೋರಿಸುತ್ತೆ. ಒಂದು ವೇಳೆ EC ಆಗಿ ಸೈನ್ ಆಗಿ ಬಂದಿತ್ತು ಅಂದರೆ ಇಲ್ಲಿ ಡೌನ್ಲೋಡ್ EC signature EC ಅಂತ ಬರುತ್ತೆ. ನೀವು ಅದನ್ನ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ನಿಮ್ಮ EC download ಆಗುತ್ತೆ. ಇದನ್ನು ಕಾಪಿನ ಕಸ್ಟಮರ್ ಇದ್ದರೆ ಕಸ್ಟಮರ್ಗೂ ಬೇಕಾದ್ರೆ ಕೊಡ್ಬೋದು, ಇಲ್ಲ ನಿಮ್ಮದೇ ಆಗಿತ್ತು ಅಂದರೆ ಸೇವ್ ಮಾಡಿ ಇಟ್ಕೋಬೋದು. ಸ್ನೇಹಿತರೆ, ಇಷ್ಟು ಈಸಿಯಾಗಿ ನೀವು ಮನೆಯಲ್ಲೇ ಕೂತು ನಿಮ್ಮದು ಪ್ರಾಪರ್ಟಿದ ECಗಳನ್ನ ಸರ್ಚ್ ಮಾಡ್ಕೋಬೋದು. ಅದು ಸೈಟ್ ಆಗಿರ್ಬೋದು, ಇಲ್ಲ ನಿಮ್ಮ ಸರ್ವೆ ನಂಬರ್ಗಳಾಗಿರ್ಬೋದು, ಹಾಗೆ ಕೃಷಿ ಭೂಮಿ ಆಗಿರ್ಬೋದು, ಎನಿ ಒನ್ ನೀವು ಇಲ್ಲಿ ಸರ್ಚ್ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.